Karnataka ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ. ತಮ್ಮ ತವರು ಜಿಲ್ಲೆ ಹುಣಸೂರು ತಾಲೂಕಿನಲ್ಲಿ ರಸ್ತೆಯ ಕಾನೂನು ಕಾನೂನು ಅಬಕಾರಿ ನಿಯಮ ಫೈವ್ ಪ್ರಕಾರ ಅದನ್ನ ಉಲ್ಲೆ ಅದನ್ನ ಧಿಕ್ಕರಿಸಿ ಸುಮಾರು ಐದಾರು ಬಾರುಗಳನ್ನು ಪ್ರಾರಂಭ ಮಾಡಿದ್ದಾರೆ. ಹುಣಸೂರು ತಾಲೂಕು ಹನಗೂಡು ಗ್ರಾಮದಲ್ಲಿ ಈಗಾಗಲೇ ರಾಜ್ಯ ಹೆದ್ದಾರಿಯ ಮಧ್ಯದಲ್ಲಿ ಇರ್ತಕ್ಕಂಥ ಮಿಲ್ಲಲ್ಲಿ ಈ ಒಂದು ಸಿ ಎಲ್ ಸೆವೆನ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ. ಇದು ರಸ್ತೆಯ ಮಧ್ಯಭಾಗ ಬರೋದ್ರಿಂದ ತಾವು ಇಮಿಡಿಯೇಟ್ ಆಗಿ ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಕಾನೂನು ಬಾಹಿರವಾಗಿ ಓಪನ್ ಆಗಿರುವಂತಹ ಬಾರ್ಗಳನ್ನ ನಿಲ್ಲಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಈ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ. ತಕ್ಷಣದಿಂದ ಮಾಡದೇ ಇದ್ರೆ ತಾವು ಎರಡನೇ ಅನಾಹುತಗಳನ್ನ ತಮಗೆ ಪಟ್ಟವನ್ನು ಕಟ್ಕೊಳ್ಬೇಕಾಗ್ತದೆ. ಅಬಕಾರಿ ನಿಯಮದಲ್ಲಿ ಬಹಳ ಕೆಟ್ಟ ಹೆಸರನ್ನ ತಗೊಳ್ಬೇಕಾಗ್ತದೆ. ಇದನ್ನ ಇನ್ನು ಇವತ್ತು ದಿವಸನೇ ತಕ್ಷಣವೇ ಬಂದ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅಬಕಾರಿ ಐದರಲ್ಲಿ ಕಾನೂನಿನಲ್ಲಿ ರಸ್ತೆ ಬದಿಯನ್ನ ರಾಜ್ಯ ಹೆದ್ದಾರಿ ಮತ್ತೆ ರಾಜ್ಯ ಹೆದ್ದಾರಿಯಿಂದ ಸುಮಾರು ನೂರ ಹತ್ತು ಮೀಟರ್ ರಸ್ತೆಯನ್ನು ಬಿಟ್ಟು ಕಟ್ಟಬೇಕಾದಂತಹ ಸ್ಥಳದಲ್ಲಿ ಅನಗೂಡಲ್ಲಿ ಕೇವಲ ಐವತ್ತಡಿ ಇದೆ. ಐವತ್ತಡಿ ರಸ್ತೆನಲ್ಲಿ ಪ್ರಾರಂಭ ಮಾಡ್ತಾ ಇದ್ದು, ಎದುರುಗಡೆ ಕೆರೆ ಇದೆ, ನೂರು ಮೀಟರ್ ಒಳಗಡೆ ಸ್ಕೂಲ್ ಇದೆ, ವಸತಿ ಗೃಹಗಳಿದೆ, ಆರಂಗಿ ಆಫೀಸ್ ಇದೆ, ತಹಸೀಲ್ದಾರ್ ಕಚೇರಿ ಇದೆ, ಹಾಗೂ ಜೂನಿಯರ್ ಕಾಲೇಜ್ ಇದೆ, ಅನೇಕ ಮಹಿಳಾ ಸಂಖ್ಯೆ ಇರ್ತಕ್ಕಂಥ ವಿದ್ಯಾರ್ಥಿ ನಿಲಯಗಳಿವೆ. ಇವೆಲ್ಲವನ್ನು ಗಾಳಿಗೆ ತೂರಿ ಈ ಲೈಸೆನ್ಸ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ. ಹಾಗೂ ಏನಾದ್ರು ಕುಡಿದು ಬಿದ್ದಾಗ ಹೆಚ್ಚು ಕಡಿಮೆ ಕೆರೆಯಲ್ಲಿ ಬಿದ್ದರೆ ಆ ಪ್ರಾಣ ಹಾನಿ ಆಗ್ತದೆ ಬಡವರು. ಆದ್ದರಿಂದ ಸರ್ಕಾರ ಇವತ್ತು ಎಚ್ಚೆತ್ತುಕೊಂಡು ಈ ಅನಧಿಕೃತವಾದಂತಹ ಬಾರನ್ನ ತಡೆ ಹಿಡಿಬೇಕು ಮುಖ್ಯಮಂತ್ರಿಗಳು ಅಂತ ಹೇಳಿ ಈ ಮುಖಾಂತರ ಸಾರ್ವಜನಿಕ ಪರವಾಗಿ ಕೇಳ್ಕೊಳ್ತೇನೆ.